ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ ಕರೀಂ ವ ಅಲಾ ಆಲಿಹಿ ವ ಅಸ್ಹಾಬಿ ಅಜ್ಮಯೀನ್. ಸರ್ವ ಸ್ತುತಿ ಸ್ತೋತ್ರಗಳು ನಮ್ಮ ನಿಮ್ಮೆಲ್ಲರನ್ನು ಸೃಷ್ಟಿಸಿದ ಆ ಸೃಷ್ಟಿಕರ್ತನಿಗೆ ಮೀಸಲು. ಅವನ ಅನಂತಾನಂತ ಅನುಗ್ರಹಗಳು ಮಾನವ ಕುಲದ ಮಾರ್ಗದರ್ಶನಕ್ಕಾಗಿ ಬಂದಂತಹ ಎಲ್ಲ ಮಹಾಪುರುಷರ ಪ್ರವಾದಿಗಳ ಮೇಲೆ ಸದಾ ವರ್ಷಿಸುತ್ತಿರಲಿ. ಆತ್ಮೀಯ ವೀಕ್ಷಕರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್. ನಮ್ಮ ನಿಮ್ಮೆಲ್ಲರ ಮೇಲೆ ಆ ದೇವನ ಶಾಂತಿ ಇರಲಿ. ತಮಗೆಲ್ಲರಿಗೂ ರಬೀಲ್ ಅವ್ವಲ್ ತಿಂಗಳ ಶುಭಾಶಯಗಳು. ರಬೀಲ್ ಅವ್ವಲ್ ತಿಂಗಳು ಇದು ಇಸ್ಲಾಮಿ ಕ್ಯಾಲೆಂಡರ್ನ ಪ್ರಕಾರ ಮೂರನೇ ತಿಂಗಳು. ಈ ತಿಂಗಳ ವಿಶೇಷತೆ ಏನು ಅಂತ ಹೇಳಿದರೆ, ಈ ತಿಂಗಳಲ್ಲಿ ಅಂತ್ಯಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನನವಾಗಿದೆ. ಇದು ಒಂದು ಹಬ್ಬದ ಆಚರಣೆ ಅಲ್ಲ. ಇಸ್ಲಾಮಿನಲ್ಲಿ ಕೇವಲ ಎರಡು ಹಬ್ಬಗಳು ಮಾತ್ರ ಇವೆ. ಒಂದು ಪವಿತ್ರ ರಮಜಾನ್ ತಿಂಗಳ ಬಳಿಕ ಕೊನೆಯಲ್ಲಿ ಬರುವಂತಹ ಈದುಲ್ ಫಿತ್ರ್ ಎಂದು ಹೇಳುವಂತಹ ಹಬ್ಬ. ಅದೇ ರೀತಿ ಹಜ್ ತಿಂಗಳಲ್ಲಿ ಎಲ್ಲರೂ ಹಜ್ಜಿಗಾಗಿ ಪವಿತ್ರ ಮಕ್ಕಾಕ್ಕೆ ಹೋದಂತಹ ಸಂದರ್ಭದಲ್ಲಿ ಆ ಸಮಯದಲ್ಲಿ ಆಚರಿಸುವಂತಹ ಬಕ್ರೀದ್ ಹಬ್ಬ ಎಂಬುದು. ಈ ಎರಡು ಹಬ್ಬಗಳು ಮಾತ್ರ ಇಸ್ಲಾಮಿನಲ್ಲಿ ಇರುವಂತಹದ್ದು. ಮಿಲಾದುನ್ ನಬಿ ಎಂಬುದು ಒಂದು ಹಬ್ಬ ಅಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನಿಸಿದ ತಿಂಗಳು ಎಂಬ ನೆಲೆಯಲ್ಲಿ ಅವರ ಬೋಧನೆಗಳು, ಅವರು ಮಾನವ ಕುಲಕ್ಕೆ ನೀಡಿದಂತಹ ಸಂದೇಶಗಳು, ಇದನ್ನು ಏನು ನೆನಪಿಸುವಂತಹ ಅಥವಾ ಅದನ್ನು ಪುನಃ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರತಿಜ್ಞೆ ಮಾಡುವಂತಹ ಒಂದು ತಿಂಗಳು. ವಾಸ್ತವದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಂದೇಶ, ಅವರ ಬದುಕಿನ ಮೌಲ್ಯ ಎಲ್ಲವೂ ಪ್ರತಿ ಕ್ಷಣ ಅದು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದಂತಹದ್ದು. ಆದರೆ ಈ ತಿಂಗಳಲ್ಲಿ ವಿಶೇಷವಾಗಿ ಅದನ್ನು ನೆನಪಿಸಲಾಗ್ತದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತಿಗೆ ನೀಡಿದಂತಹ ಅತ್ಯಂತ ಮಹತ್ತರವಾದಂತಹ ಬೋಧನೆ, ಸಂದೇಶ ಏನು ಅಂತ ಹೇಳಿದರೆ, ಅವರು ಮಾನವ ಜೀವನದ, ಮಾನವ ಬದುಕಿನ ಉದ್ದೇಶ ಏನು ಎಂಬುದನ್ನು ಬಹಳವಾಗಿ ಸ್ಪಷ್ಟ ಮಾಡಿಕೊಟ್ಟಿದ್ದಾರೆ.
ಇಸ್ಲಾಮಿನಲ್ಲಿ ಜೀವನ ಎಂಬುದು ಅದೊಂದು ಪರೀಕ್ಷೆಯಾಗಿದೆ ಎಂದು ಪವಿತ್ರ ಕುರಾನಲ್ಲಿ ಹೇಳಲಾಗಿದೆ. ಖಲಕಲ್ ಮೌತ ವಲ್ ಹಯಾತ ಲಿಯಬುಲುವಕುಂ ಅಯ್ಯುಕುಂ ಅಹ್ಸನು ಅಮಲ ಎಂದು ಪವಿತ್ರ ಕುರಾನ್ ಹೇಳ್ತದೆ. ನಿಮಗೆ ಜೀವನ ಮತ್ತು ಮರಣವನ್ನು ನೀಡಿರುವುದು ಒಂದು ಪರೀಕ್ಷೆಗಾಗಿ. ನಿಮ್ಮಲ್ಲಿ ಯಾರು ಅತ್ಯುತ್ತಮ ಕರ್ಮಗಳನ್ನು ನಿರ್ವಹಿಸ್ತಾರೋ ಅವರೇ ನಿಮ್ಮಲ್ಲಿ ಶ್ರೇಷ್ಠರು ಎಂದು ಪವಿತ್ರ ಕುರಾನ್ ಹೇಳ್ತದೆ. ಅದೇ ರೀತಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವರಿಗೆ ಅವರು ಜೀವನದ ಉದ್ದೇಶವನ್ನು ತಿಳಿಸುವುದರೊಂದಿಗೆ ಮಾನವ ಮತ್ತು ದೇವನ ಸಂಬಂಧವನ್ನು ಕೂಡ ಅವರು ಬಹಳ ಸ್ಪಷ್ಟವಾಗಿ ತಿಳಿಸಿದರು. ಮನುಷ್ಯ ಯಾರು ಅಂತ ಹೇಳಿದರೆ, ಮನುಷ್ಯ ಅವನು ಖಲೀಫತುಲ್ಲಾಹ್, ಅವನು ದೇವನ ಪ್ರತಿನಿಧಿಯಾಗಿದ್ದಾನೆ. ಆದ್ದರಿಂದ ಯಾವ ಮನುಷ್ಯನಿಗೂ ಯಾವತ್ತೂ ದೇವನಾಗಲಿಕ್ಕೆ ಸಾಧ್ಯ ಇಲ್ಲ, ದೇವ ಸಂಭೂತನಾಗಲಿಕ್ಕೆ ಸಾಧ್ಯ ಇಲ್ಲ. ಅವನು ದೇವನ ಕೇವಲ ಪ್ರತಿನಿಧಿಯಾಗಿದ್ದಾನೆ. ಆದ್ದರಿಂದ ದೇವನ ಆದೇಶಗಳೇನಿವೆ ಅದನ್ನು ಪಾಲಿಸಿಕೊಂಡು ಅವನು ಬದುಕಬೇಕು. ಮಾತ್ರವಲ್ಲ, ದೇವನ ಬಗ್ಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿರುವುದು ಹೇಳಿರುವುದು ಅವನು ಏಕೈಕನಾಗಿದ್ದಾನೆ, ಅವನಿಗೆ ಯಾರೂ ಕೂಡ ಭಾಗಿದಾರರಿಲ್ಲ. ಇಸ್ಲಾಮಿನಲ್ಲಿ ಬಹುದೇವ ವಿಶ್ವಾಸ ಎಂಬುದು ಇಲ್ಲ, ಏಕದೇವ ವಿಶ್ವಾಸ. ಏಕದೇವ ವಿಶ್ವಾಸದ ಸಿದ್ಧಾಂತದಲ್ಲಿ ಇಸ್ಲಾಂ ನೆಲೆ ನಿಂತಿದೆ. ಪವಿತ್ರ ಕುರಾನ್ ಹೇಳುತ್ತದೆ, ಪ್ರವಾದಿಯವರೊಂದಿಗೆ ಘೋಷಿಸಲು ಹೇಳ್ತದೆ ಪವಿತ್ರ ಕುರಾನ್, ಕುಲ್, ಪ್ರವಾದಿಯವರೇ ನೀವು ಹೇಳಿರಿ, ಹುವಲ್ಲಾಹು ಅಹದ್, ಅವನು ಏಕೈಕನು, ಹುವಲ್ಲಾಹು ಅಹದ್, ಲಂ ಯಲಿದು ವಲಂ ಯೂಲದ್, ಅವನು ಯಾರ ಸಂತಾನವೂ ಅಲ್ಲ, ಯಾರ ತಂದೆಯೂ ಅಲ್ಲ. ವಲಂ ಯಕುಲ್ಲಹು ಕುಫುವನ್ ಅಹದ್, ಅವನಿಗೆ ಸರಿಸಾಟಿಯಾಗಿ ಯಾರೂ ಇಲ್ಲ ಎಂಬಂತಹ ಒಂದು ತತ್ವವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು. ಅಂದರೆ ದೇವನಿಗೆ ಸರಿಸಮಾನರಾಗಿ ಯಾರೂ ಇಲ್ಲ, ಅವನು ನಿರಪೇಕ್ಷನು, ಅಲ್ಲಾಹು ಸಮದ್, ಅವನು ನಿರಪೇಕ್ಷನಾಗಿದ್ದಾನೆ. ಅವನಿಗೆ ಯಾರ ಯಾರ ಯಾವ ಯಾರು ಕೂಡ ತಂದೆ ಇಲ್ಲ, ಅದೇ ರೀತಿ ಯಾರು ಕೂಡ ಮಕ್ಕಳಾಗಿ ಯಾರು ಕೂಡ ಇಲ್ಲ, ಅವನಿಗೆ ಸರಿಸಮಾನರಾಗಿ ಯಾರು ಇಲ್ಲ ಎಂಬಂತಹ ಆ ಏಕದೇವತ್ವದ ಸಂದೇಶವನ್ನು ಅವರು ಸಾರಿದರು. ಅದರೊಂದಿಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಿಳಿಸಿರುವಂತಹ ಇನ್ನೊಂದು ಬಹು ಮುಖ್ಯವಾದಂತಹ ಒಂದು ಬೋಧನೆ ಏನಂತ ಹೇಳಿದರೆ, ಅವರು ಸಮಾನತೆಯನ್ನು ಪ್ರತಿಪಾದಿಸಿದರು ಎಂಬುದು. ಇಸ್ಲಾಮಿನಲ್ಲಿ ಜಾತಿ ಅಥವಾ ಪಂಗಡ ವಿಭಾಗಗಳ ವ್ಯತ್ಯಾಸ ಇಲ್ಲ. ಅವರೆಲ್ಲರೂ ಇಡೀ ಜಗತ್ತಿನ ಮನುಷ್ಯರೇ ಏಕೋದರ ಸಹೋದರರು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪ್ರತಿ ಪ್ರತಿಪಾದಿಸಿದರು. ಪವಿತ್ರ ಕುರಾನ್ ಹೇಳುತ್ತದೆ, ಯಾ ಅಯ್ಯುಹನ್ನಾಸ್ ಇನ್ನಾ ಖಲಕ್ನಾಕುಂ ಮಿನ್ ದಕರಿನ್ ವ ಉನ್ಸಾ ವಜಅಲ್ನಾಕುಂ ಶುಊಬಂ ವ ಕಬಾಯಿಲ ಲಿತಆರಫು. ಓ ಜನರೇ, ನಾವು ನಿಮ್ಮನ್ನು ಒಂದು ಗಂಡು ಮತ್ತು ಒಂದು ಹೆಣ್ಣಿನಿಂದ ಸೃಷ್ಟಿಸಿದ್ದೇವೆ. ನಿಮ್ಮನ್ನು ವಿವಿಧ ಗೋತ್ರಗಳಾಗಿ, ವಿವಿಧ ಪಂಗಡಗಳಾಗಿ, ವಿವಿಧ ಭಾಷೆ ಭಾಷಿಗರನ್ನಾಗಿ ಮಾಡಿರುವುದು ನೀವು ಪರಸ್ಪರ ಪರಿಚಯ ಪಟ್ಟುಕೊಳ್ಳಲಿಕ್ಕಾಗಿ. ನಿಮ್ಮಲ್ಲಿ ಯಾರು ದೇವನಿಷ್ಠರು ಅವರೇ ಶ್ರೇಷ್ಠರು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು. ಅದೇ ರೀತಿ ನೀವು ಬಾಚಣಿಗೆಯ ಹಲ್ಲಿನಂತೆ ನೀವು ಸರಿ ಸಮಾನರು. ನಿಮ್ಮಲ್ಲಿ ಜಾತಿಯ ವಿಷಯದಲ್ಲಿ, ಭಾಷೆಯ ವಿಷಯದಲ್ಲಿ ಅಥವಾ ಅಥವಾ ಇನ್ನಿತರ ಮೇಲ್ಮೆಯ ವಿಷಯದಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ನಿಮ್ಮಲ್ಲಿ ಇರಬಾರ್ದು. ನೀವು ಮಾನವರು ಎಂಬ ನೆಲೆಯಲ್ಲಿ, ಮನುಷ್ಯರು ಎಂಬ ನೆಲೆಯಲ್ಲಿ, ಅದು ಕರಿಯ ನಿರ ಕರಿಯನಿರಲಿ, ಬಿಳಿಯನಿರಲಿ, ಅಥವಾ ಬೇರೆ ಯಾವುದೇ ರಾಷ್ಟ್ರದವನಿರಲಿ, ಯಾವುದೇ ರಾಜ್ಯದವನಿರಲಿ, ಯಾವುದೇ ಸಮಾಜದವನಿರಲಿ, ಯಾವುದೇ ಮನೆತನದವನಿರಲಿ, ನೀವೆಲ್ಲರೂ ಏಕೋದರ ಸಹೋದರರು. ನಿಮ್ಮ ನಿಮ್ಮ ಮಧ್ಯೆ ಏನು ಭಾಷೆ ಹೆಸರಲ್ಲಿ ಅಥವಾ ಜಾತಿ ಹೆಸರಲ್ಲಿ, ಬಣ್ಣದ ಹೆಸರಲ್ಲಿ ಯಾವುದೇ ತಾರತಮ್ಯ ಸಲ್ಲದು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬೋಧಿಸಿದರು. ಬೋಧಿಸಿದ್ದು ಮಾತ್ರ ಅಲ್ಲ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದನ್ನು ಎಲ್ಲವನ್ನೂ ಕಾರ್ಯರೂಪಕ್ಕೆ ತಂದರು. ಇಸ್ಲಾಮಿನಲ್ಲಿರುವಂತಹ ಐದು ಹೊತ್ತಿನ ನಮಾಜ್ ಅದು ಸಮಾನತೆಯನ್ನು ಪ್ರತಿಬಿಂಬಿಸುವಂತಹ ಒಂದು ಆರಾಧನಾ ಕರ್ಮ. ಪ್ರತಿ ಹೊತ್ತು ಐದು ಹೊತ್ತು ಮುಸಲ್ಮಾನರು ಏನು ಮಸೀದಿಗೆ ಹೋಗಿ ನಮಾಜನ್ನು ನಿರ್ವಹಿಸ್ತಾರೆ, ಅಲ್ಲಿ ಯಾರು ಪ್ರಥಮ ಪಂಕ್ತಿಯಲ್ಲಿ ತಲುಪುತ್ತಾರೋ ಅವರಿಗೆ ಪ್ರಥಮ ಸಾಲಿನಲ್ಲಿ ಪ್ರಥಮ ಪಂಕ್ತಿಯಲ್ಲಿ ನಿಲ್ಲುವಂತಹ ಅವಕಾಶ ಇದೆ. ಅದರಲ್ಲಿ ಆ ಮಾಲಕನಿರುವನು ಗುಲಾಮನ ಇರಬಹುದು. ಮಾಲಕನು ಬಂದರೆ ಅವನಿಗೆ ಆ ಜಾಗವನ್ನು ಬಿಟ್ಟು ಕೊಡುವುದು, ಅಥವಾ ಶ್ರೀಮಂತ ಬಂದರೆ ಬಡವ ಆ ಜಾಗವನ್ನು ಬಿಟ್ಟು ಕೊಡುವುದು, ಅಂತಹ ಒಂದು ಪರಿಪಾಠ ಅಲ್ಲಿ ಇಲ್ಲ. ಎಲ್ಲರೂ ಸಾಲಾಗಿ ಒಂದೇ ಸಾಲಿನಲ್ಲಿ ನಿಂತುಕೊಂಡು ಅವರು ನಮಾಜನ್ನು ನಿರ್ವಹಿಸುವಂತಹದ್ದು. ಅದೇ ರೀತಿ ಪವಿತ್ರ ಹಜ್ಜಿ ಕರ್ಮದಲ್ಲೂ ಕೂಡ ಅಲ್ಲೂ ಕೂಡ ಎಲ್ಲರೂ ವಿವಿಧ ರಾಷ್ಟ್ರಗಳಿಂದ ಬರುವಂತಹ ವ್ಯಕ್ತಿಗಳು, ಅವರು ಕರಿಯನಿರಲಿ, ಬಿಳಿಯನಿರಲಿ, ಅಥವಾ ಅಮೇರಿಕಾದಿಂದ ಬಂದಿರಲಿ, ಭಾರತದಿಂದ ಬಂದಿರಲಿ, ಬೇರೆ ಯಾವುದೇ ರಾಷ್ಟ್ರಗಳಿಂದ ಬಂದಿರಲಿ, ಅವರೆಲ್ಲರೂ ಒಂದೇ ತರನಾದಂತಹ ಒಂದೇ ರೀತಿಯ ಆ ಕರ್ಮಗಳನ್ನು ಅವರು ಒಟ್ಟಾಗಿ ಒಂದೇ ವಸ್ತ್ರದಲ್ಲಿ ಒಂದೇ ವಸ್ತ್ರವನ್ನು ತೊಟ್ಟುಕೊಂಡು ಅವರು ಆ ಕರ್ಮವನ್ನು ನಿರ್ವಹಿಸುವಂತಹದ್ದನ್ನು ಕೂಡ ಅವರು ಜಗತ್ತಿಗೆ ತೋರಿಸಿಕೊಟ್ಟರು. ಈ ರೀತಿಯಲ್ಲಿ ಸಮಾನತೆಯ ಪಾಠವನ್ನು ಅವರು ಜಗತ್ತಿಗೆ ತೋರಿಸಿಕೊಟ್ಟರು. ಅದೇ ರೀತಿ ಹೆಣ್ಣು ಗಂಡು ಎಂಬಂತಹ ತಾರತಮ್ಯವನ್ನು ಕೂಡ ಮಾಡಲಿಲ್ಲ. ಹೆಣ್ಣಿಗೆ ಹೆಣ್ಣಿನ ಪ್ರಕೃತಿಯಲ್ಲಿ ಪ್ರಕೃತಿಗೆ ದತ್ತವಾದಂತಹ ಏನೆಲ್ಲ ಹಕ್ಕುಗಳಿವೆ ಅವೆಲ್ಲವನ್ನೂ ಪ್ರವಾದಿಯವರು ಅವರಿಗೆ ನೀಡಿದರು. ಗಂಡು ಎಂಬ ನೆಲೆಯಲ್ಲಿ ಅವನಿಗೆ ಯಾವೆಲ್ಲ ಹಕ್ಕುಗಳಿವೆ ಅದನ್ನು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನೀಡಿದರು. ಮೂರನೇದಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಿಳಿಸಿದಂತಹ ಒಂದು ವಿಷಯ ವಿಷಯ ಏನು ಅಂತ ಹೇಳಿದರೆ, ಪ್ರವಾದಿತ್ವದ ಏನು ದೇವನು ಈ ಮನುಷ್ಯರನ್ನು ಈ ಲೋಕಕ್ಕೆ ಕಳುಹಿಸಿದ ಬಳಿಕ ಅವರ ಮಾರ್ಗದರ್ಶನಕ್ಕಾಗಿ ಪ್ರತಿಯೊಂದು ಕಾಲದಲ್ಲಿ, ಪ್ರತಿಯೊಂದು ಸಮಯದಲ್ಲಿ, ಪ್ರತಿಯೊಂದು ಗೋತ್ರದಲ್ಲಿ ದೇವನು ಪ್ರವಾದಿಗಳನ್ನು ಕಳುಹಿಸಿಕೊಟ್ಟಿದ್ದಾನೆ. ಇಸ್ಲಾಮಿನ ಪ್ರಕಾರ ಆದಮ್ ಅಲೈಹಿಸ್ಸಲಾಂ, ಆಡಮ್ ಏನಂತ ಹೇಳ್ತೇವೆ, ಅವರು ಪ್ರಥಮ ಪ್ರವಾದಿ, ಪ್ರಥಮ ಮನುಷ್ಯ ಕೂಡ ಹೌದು, ಪ್ರಥಮ ಪ್ರವಾದಿಯವರು ಹೌದು. ಅವರು ಆರಂಭದಲ್ಲಿ ಬಂದಂತಹ ಪ್ರವಾದಿ. ಆ ಪ್ರವಾದಿ ಶೃಂಖಲೆಯ ಕೊನೆಯ ಕೊಂಡಿ ಸುಮಾರು ಒಂದು ಲಕ್ಷದ ಇಪ್ಪತ್ತ ನಾಲ್ಕು ಸಾವಿರ ಪ್ರವಾದಿಗಳು ಈ ಜಗತ್ತಿಗೆ ಬಂದಿದ್ದಾರೆ ಎಂದು ಹೇಳಲಾಗ್ತದೆ. ಅದರಲ್ಲಿ ಕೊನೆಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಸ್ವತಃ ಅನ ಖಾತಮುಲ್ ಅಂಬಿಯಾ ಅಂತ ಹೇಳಿದ್ದಾರೆ. ನಾನು ಪ್ರವಾದಿಗಳ ಪೈಕಿ ಕೊನೆಯವನಾಗಿದ್ದಾನೆ, ನನ್ ನನ್ನ ನಂತರ ಯಾವುದೇ ಪ್ರವಾದಿಗಳು ಕೂಡ ಬರ್ಲಿಕ್ಕಿಲ್ಲ. ಯಾಕೆಂತ ಹೇಳಿದರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆಗ ಆಗಮನದೊಂದಿಗೆ ನಾಗರಿಕತೆ ಪೂರ್ಣಗೊಂಡಿತು. ಜನರು ಸಾಕ್ಷರರಾದರು. ಎಲ್ಲ ವಿಷಯಗಳನ್ನು ಬರೆದಿಟ್ಟುಕೊಳ್ಳುವ, ಎಲ್ಲ ವಿಷಯಗಳನ್ನು ಹಿಡಿದಿಟ್ಟುಕೊಳ್ಳುವಂತಹ ಆ ಒಂದು ಆಧುನಿಕ ತಂತ್ರಜ್ಞಾನ ಅವರ ಬಳಿ ಇತ್ತು. ಆದ್ದರಿಂದ ಇನ್ನು ಇದರ ನಂತರ ಏನು ಪ್ರವಾದಿ ಅಗತ್ಯ ಇಲ್ಲ, ಅದನ್ನೇ ಏನು ಮುಂದುವರಿಸಿಕೊಂಡು ಹೋದರೆ ಸಾಕು ಎಂಬ ನೆಲೆಯಲ್ಲಿ ಪ್ರವಾದಿಯ ಆ ಶೃಂಖಲೆಯನ್ನು ಅಲ್ಲಾಹನು ಕೊನೆಗೊಳಿಸಿಬಿಟ್ಟ. ಇನ್ನು ಆ ಪ್ರವಾದಿಯವರ ಬೋಧನೆಗಳನ್ನು ಅನುಸರಿಸಿಕೊಂಡು ಬದುಕಬೇಕಾದುದು ಮುಸ್ಲಿಮರ ಕರ್ತವ್ಯ ಎಂದು ಹೇಳಲಾಗಿದೆ. ಮಾತ್ರವಲ್ಲ, ಪ್ರವಾದಿಯವರ ಬಗ್ಗೆ ಕೂಡ ಪ್ರವಾದಿಯವರು ರಹಮತುಲ್ಲಿಲ್ ಆಲಮೀನ್, ಅವರು ಇಡೀ ಜಗತ್ತಿಗೆ ಕಾರುಣ್ಯವಾಗಿ ಅವರನ್ನು ಕಳುಹಿಸಲಾಗಿದೆ. ಕೇವಲ ಮುಸ್ಲಿಮರ ಮಾತ್ರ ಪ್ರವಾದಿ ಅಲ್ಲ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಅವರು ಇಡೀ ಜಗತ್ತಿಗೆ ಬಂದಂತಹ ಪ್ರವಾದಿ. ಆದ್ದರಿಂದಲೇ ಅವರ ಬೋಧನೆಗಳು ಅದು ಸಾರ್ವತ್ರಿಕವಾಗಿದೆ, ಅದೇ ರೀತಿ ಸಾರ್ವಕಾಲಿಕ ಕೂಡ ಆಗಿದೆ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿರುವಂತಹ ಇನ್ನೊಂದು ಮುಖ್ಯ ವಿಷಯ ಅಂತ ಹೇಳಿದರೆ, ಈ ಜಗತ್ ಈ ಜಗತ್ತು ಅದು ಶಾಶ್ವತವಲ್ಲ, ಈ ಜಗತ್ತು ಅದು ನಶ್ವರ. ಒಂದಲ್ಲ ಒಂದು ದಿನ ಈ ಜಗತ್ತು ಅದು ನಾಶವಾಗಲಿಕ್ಕಿದೆ. ಮನುಷ್ಯರು ಕೂಡ ಇಲ್ಲಿ ಎಲ್ಲರೂ ಸತ್ತು ಹೋಗಲಿದ್ದಾರೆ. ಮನುಷ್ಯ ಅವನಿಗೆ ಜೀವನ ಮರಣ ಎಂಬುದು ಅದು ಏನು ಇರುವಂತಹದ್ದು. ಯಾರು ಜನಿಸಿದ್ದಾನೆ ಅವನು ಖಂಡಿತವಾಗಿಯೂ ಮರಣ ಹೊಂದಲೇಬೇಕು. ಅದೇ ರೀತಿ ಈ ಜಗತ್ತು ಕೂಡ ಒಂದಿಲ್ಲ ಒಂದು ದಿನ ಅದು ನಾಶವಾಗ್ತದೆ. ಈ ನಾಶವಾದರೆ ಇಲ್ಲಿಗೆ ಈ ಲೋಕ ಕೊನೆಗೊಳ್ಳುವುದಿಲ್ಲ ಎಂದು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಿಳಿಸಿದ್ದಾರೆ. ಪ್ರತಿಯೊಬ್ಬ ಮನುಷ್ಯ ಅವನು ಇಲ್ಲಿ ಹುಟ್ಟಿ ಅವನು ಸತ್ತು ಹೋದ ನಂತರ ಅವನನ್ನು ಪುನಃ ಜೀವಂತಗೊಳಿಸಲಾಗ್ತದೆ. ಆದ್ದರಿಂದಲೇ ಇಸ್ಲಾಮಿನಲ್ಲಿ ಈ ಜೀವನವನ್ನು ಒಂದು ಪರೀಕ್ಷೆ ಅಂತ ಹೇಳಲಾಗಿದೆ. ಯಾರು ಒಳಿತನ್ನು ಮಾಡಿದ್ದಾರೆ, ಯಾರು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ, ಯಾರು ಸತ್ಕರ್ಮಗಳನ್ನು ಮಾಡಿದ್ದಾರೆ, ಯಾರು ಕೆಡುಕನ್ನು ಮಾಡಿದ್ದಾರೆ, ಯಾರು ಕೆಟ್ಟ ಕೃತ್ಯಗಳನ್ನು ಎಸಗಿದ್ದಾರೆ, ಅವರಿಗಿರುವಂತಹ ಎಲ್ಲ ಪ್ರತಿಫಲ ನಾಳೆ ಪರಲೋಕದಲ್ಲಿ ಸಿಗಲಿಕ್ಕಿದೆ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಆದ್ದರಿಂದ ಮನುಷ್ಯ ಸತ್ತು ಹೋದರೆ ಅವನನ್ನು ಪುನಃ ಜೀವಂತಗೊಳಿಸಲಾಗ್ತದೆ. ಅವನನ್ನು ಪ್ರತಿಯೊಬ್ಬರನ್ನು ಅವನ ಕರ್ಮಗಳ ಆಧಾರದಲ್ಲಿ ಅವನನ್ನು ವಿಚಾರಣೆಗೆ ಒಳಪಡಿಸಲಾಗ್ತದೆ. ಯಾರು ಉತ್ತಮ ಕರ್ಮಗಳನ್ನು ನಿರ್ವಹಿಸಿದ್ದಾನೆ, ಯಾರು ಸತ್ಕಾರ್ಯಗಳನ್ನು ನಿರ್ವಹಿಸಿದ್ದಾನೆ, ಯಾರು ಸಮಾಜ ಸೇವೆಯ ಕೆಲಸವನ್ನು ಮಾಡಿದ್ದಾನೆ, ಅವನಿಗೆ ಸ್ವರ್ಗವನ್ನು ಅಲ್ಲಿ ಕೊಡಲಾಗುತ್ತದೆ. ಅದೇ ರೀತಿ ಯಾರು ಕೆಟ್ಟ ಕೃತ್ಯಗಳನ್ನು ಮಾಡಿದ್ದಾರೆ ಅವರಿಗೆ ನರಕ ಶಿಕ್ಷೆಯನ್ನು ಕೊಡಲಾಗುತ್ತದೆ ಎಂದು ಕೂಡ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಪರಲೋಕ ಕಲ್ಪನೆಯನ್ನು ನೀಡಿದ್ದಾರೆ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದಂತಹ ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ಮನುಷ್ಯ ಇಲ್ಲಿ ಕೇವಲ ದೇವನ ಹಕ್ಕುಗಳನ್ನು ಮಾತ್ರ ಪೂರೈಸಿದರೆ ಸಾಲದು, ಅವನು ದೇವನ ದಾಸರ ಹಕ್ಕುಗಳನ್ನು ಕೂಡ ಪೂರೈಸಬೇಕು. ದೇವನ ಹಕ್ಕುಗಳು ಏನು ಆರಾಧನಾ ಕರ್ಮಗಳಿವೆ, ದೇವನಿಗೆ ಅರ್ಪಿಸಬೇಕಾದಂತಹ ಯಾವೆಲ್ಲ ಪೂಜೆ ಪುನಸ್ಕಾರಗಳಿವೆ, ಅದನ್ನು ಮಾಡುವುದರೊಂದಿಗೆ ಅವನು ತನ್ನ ಸಮಾಜದಲ್ಲಿರುವಂತಹ ತನ್ನ ಸಹಜೀವಿಗಳ ಅವರ ಸೇವೆಯನ್ನು ಕೂಡ ಅವನಿಗೆ ಸಾಧ್ಯವಾದ ರೀತಿಯಲ್ಲಿ ಮಾಡಬೇಕು. ಯಾರು ಕಷ್ಟದಲ್ಲಿದ್ದಾರೆ ಅವರನ್ನು ಜಾತಿ, ಮತ, ಲಿಂಗ ವ್ಯತ್ಯಾಸವಿಲ್ಲದೆ ಅವನು ಸಹಾಯ ಮಾಡಬೇಕು. ಅದೇ ರೀತಿ ಈ ಪ್ರಕೃತಿಯನ್ನು ಅವನು ಸಂರಕ್ಷಿಸಬೇಕು, ಪ್ರಾಣಿ ಸಂಕುಲವನ್ನು ಅವನು ಸಂರಕ್ಷಿಸಬೇಕು. ಈ ಎಲ್ಲ ಬೋಧನೆಗಳನ್ನು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಿಳಿಸಿದ್ದಾರೆ. ಕೊನೆಯದಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅವರ ಈ ತಿಂಗಳ ಪ್ರಯುಕ್ತ, ಅವರ ಜನ್ಮ ತಿಂಗಳ ಪ್ರಯುಕ್ತ ಜಮಾತೆ ಇಸ್ಲಾಮಿ ಹಿಂದ್ ಈ ತಿಂಗಳ ಮೂರರಿಂದ ಅದೇ ರೀತಿ ಹದಿನಾಲ್ಕರ ತನಕ ಒಂದು ಅಭಿಯಾನವನ್ನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನ್ಯಾಯದ ಹರಿಕಾರ ಎಂಬ ವಿಷಯದಲ್ಲಿ ಒಂದು ಅಭಿಯಾನವನ್ನು ರಾಜ್ಯಾದ್ಯಂತ ನಡೆಸ್ತಾ ಇದ್ದೇವೆ. ನ್ಯಾಯದ ಹರಿಕಾರ ಎಂಬಂತಹ ಶೀರ್ಷಿಕೆಯನ್ನು ಯಾಕೆ ಕೊಡಲಾಗಿದೆ ಅಂತ ಹೇಳಿದರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಹಳ ನಿಷ್ಠುರವಾದ ನ್ಯಾಯವನ್ನು ಪ್ರತಿಪಾದಿಸಿದವರು ಮತ್ತು ನ್ಯಾಯಯುತವಾದಂತಹ ಒಂದು ಸಮಾಜವನ್ನು ಕೂಡ ಅವರು ಈ ಈ ನಾಡಿನಲ್ಲಿ, ಜಗತ್ತಿನಲ್ಲಿ ಅವರು ಸ್ಥಾಪಿಸಿ ತೋರಿಸಿಕೊಟ್ಟಿದ್ದಾರೆ. ನ್ಯಾಯ ಎಂಬುದು ಪ್ರತಿಯೊಂದು ವ್ಯವಸ್ಥೆಯ ಆಧಾರ ಸ್ತಂಭ, ಆಧಾರ ಶಿಲೆ. ನ್ಯಾಯ ಇಲ್ಲದಿದ್ದರೆ ಅಲ್ಲಿ ಅಕ್ರಮ, ಅನ್ಯಾಯ, ಗೊಂದಲ, ಅಶಾಂತಿ ಉದ್ಭವಿಸ್ತದೆ. ಆದ್ದರಿಂದ ಎಲ್ಲ ರಂಗಗಳಲ್ಲೂ ಕೂಡ ನೀವು ನ್ಯಾಯವನ್ನು ಪಾಲಿಸಬೇಕು ಎಂಬಂತಹ ಆದೇಶವನ್ನು ಅಲ್ಲಾಹನು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಮತ್ತು ಆ ನ್ಯಾಯಯುತವಾದಂತಹ ಒಂದು ವ್ಯವಸ್ಥೆಯನ್ನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಇದುವೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಜಗತ್ತಿಗೆ ನೀಡಿದಂತಹ ಅತಿ ದೊಡ್ಡ ಮೌಲ್ಯ, ಅತಿ ದೊಡ್ಡ ಜೀವನ ಸಂದೇಶ. ನಾವು ಆ ಪ್ರವಾದಿಯವರ ಆ ಜೀವನ ಮೌಲ್ಯಗಳನ್ನು, ಜೀವನ ಸಂದೇಶವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನಿಸೋಣ. ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳು.